ಮದುವೆಯ ಜೀವನ ಎನ್ನುವುದು ಪ್ರತಿಯೊಬ್ಬರ ಬದುಕಿನಲ್ಲೂ ಅತ್ಯಂತ ಮಹತ್ತರವಾದ ಹಂತ. ಈ ಹಂತವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಸಾಕಷ್ಟು ಚಿಂತನೆಯನ್ನು ನಡೆಸಬೇಕು. ವಿವಾಹದ ಜೀವನ ಬದುಕನ್ನು ಬದಲಾಯಿಸುವುದು, ತುಂಟಾಟದ ಜೀವನದಿಂದ ಜವಾಬ್ದಾರಿಯ ನಿರ್ವಹಣೆ ಹಂತಕ್ಕೆ ಕರೆದೊಯ್ಯುವುದು, ಜೊತೆಗೆ ಇನ್ನೊಂದು ಜೀವ ಹಾಗೂ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲುವ ಸಾಮರ್ಥ್ಯ ನಮ್ಮಲ್ಲಿ ಇರಬೇಕು. ದಾಂಪತ್ಯ ಜೀವನ ಉತ್ತಮ ಹೊಂದಾಣಿಕೆಯಿಂದ ಕೂಡಿದರೆ ಆಗ ಬದುಕು ಸಂತೋಷದಿಂದ ತೃಪ್ತಿಯ ಅನುಭವ ನೀಡುವುದು. ಕೆಲವೊಮ್ಮೆ ವಿವಾಹವಾಗಲು ವಧುವರರು ಸಿದ್ಧರಾಗುತ್ತಾರೆ. ಕೆಲವೊಮ್ಮೆ ವಧುವಿನ ಹುಡುಕಾಟ ಅಥವಾ ವರನ ಹುಡುಕಾಟವು ಫಲಿತಾಂಶ ದೊರೆಯದ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಆದರೂ ವಿವಾಹ ಆಗುತ್ತಿಲ್ಲ ಎಂದರೆ ಅದು ಕುಂಡಲಿಯಲ್ಲಿ ಗ್ರಹಗತಿಗಳ ದೋಷವನ್ನು ಸೂಚಿಸುತ್ತದೆ. ನಿಜ ಅನಗತ್ಯ ವಿವಾಹದ ವಿಳಂಬದ ಹಾಗೂ ಸೂಕ್ತದ ಸಂಗತಿ ಸಂಗಾತಿ ಆಯ್ಕೆಯಾಗುತ್ತಿಲ್ಲ ಎಂದರೆ ಕೆಲವು ಧಾರ್ಮಿಕ ರೀತಿಯ ಪರಿಹಾರವನ್ನು ಅನುಸರಿಸಬೇಕು. ಆಗ ವಿವಾಹ ಆಗುವುದು, ಬಯಸಿದಂಥ ಸಂಗಾತಿ ಸಿಗುತ್ತಾರೆ ಎನ್ನಲಾಗುತ್ತದೆ. ಒಂದು ವೇಳೆ ವಿವಾಹದಲ್ಲಿ ದೋಷವಿದ್ದರೆ ಇದಕ್ಕೆ ಪರಿಹಾರ ಹೇಗೆ, ಏನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿರುವ ಹಾಗೆ ತಿಳಿಸುತ್ತೇವೆ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ವಶೀಕರಣ, ಮಾಟಮಂತ್ರದ ತೊಂದರೆಗಳು, ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾಗಿ ಮತ್ತು ಉಚಿತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳನ್ನು ಇವತ್ತೇ ಸಂಪರ್ಕಿಸಿ. ಕಾಳಸರ್ಪ ದೋಷ ಇದ್ದ ಹುಡುಗಿ ಅಥವಾ ಹುಡುಗನಿಗೆ ವಿವಾಹ ವಿಳಂಬವಾಗುತ್ತದೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಯುತ್ತದೆ. ಒಂದು ವೇಳೆ ಇದು ಹೀಗೆ ತಿಳಿದು ಬಂದರೆ ಅದಕ್ಕಾಗಿ ತಕ್ಕ ಪರಿಹಾರ ಮಾಡುವಂತಹ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳನ್ನೇ ಸಂಪರ್ಕಿಸಿ ಈ ಸಲಹೆಯನ್ನು ಪಾಲಿಸಬೇಕು. ಇಲ್ಲವಾದರೆ ವೈವಾಹಿಕ ಜೀವನ ಕಷ್ಟವಾಗಬಹುದು, ಮದುವೆ ಇನ್ನೂ ವಿಳಂಬವಾಗಬಹುದು. ಕಾಳಸರ್ಪ ದೋಷವು ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ತೊಂದರೆ ಹಾಗೂ ವಿಶೇಷ ಸಂಗತಿಗಳಲ್ಲಿ ವಿಳಂಬವನ್ನು ಸೂಚಿಸುತ್ತದೆ. ವಿಶೇಷವಾಗಿ ವಿವಾಹಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿ ಈ ಪುಟ್ಟ ಪರಿಹಾರ ನಿಮಗೆ ತಿಳಿಸಿಕೊಡುತ್ತಿದ್ದಾರೆ. ವಿವಾಹ ವಿಳಂಬವಾಗುತ್ತಿದೆ ಎಂದರೆ ಜ್ಯೋತಿಷ್ಯರಲ್ಲಿ ಶುಭ ಮುಹೂರ್ತವನ್ನು ಪಡೆದು ಆ ಮುಹೂರ್ತ ಅಥವಾ ಆ ಸಮಯದಲ್ಲಿಯೇ ಬೇರನ್ನು ಹೊಂದಿರುವ ಬಾಳೆಗಿಡವನ್ನು ತರಬೇಕು. ಅದನ್ನು ಪೂಜೆ ಮಾಡಿದ ಬಳಿಕ ಹಳದಿ ಬಟ್ಟೆಯಿಂದ ಸುತ್ತಿಡಬೇಕು. ಹೀಗೆ ಮಾಡುವುದರಿಂದ ಕೆಲವು ದೋಷಗಳು ನಿವಾರಣೆ ಆಗುವುದು, ವಿವಾಹ ಬಹುಬೇಗನೆ ಜರುಗುತ್ತದೆ. ಇನ್ನು ವಿವಾಹದಲ್ಲಿ ತೀರಾ ವಿಳಂಬವಾಗುತ್ತಿದ್ದರೆ ಅದಕ್ಕಾಗಿ ಕಂಕಣ ಭಾಗ್ಯ ಇರುವ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಕೇಳಿ ಕಂಕಣ ವಶೀಕರಣ ಯಂತ್ರವನ್ನು ಸಿದ್ಧ ಮಾಡಿ ಉಚಿತವಾಗಿ ನಿಮಗೆ ನೀಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ.